ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ದಿವಸ ನಾನು ತಮಗೆ ಪರೀಕ್ಷೆಯಲ್ಲಿ ಕೇಳಬಹುದಾಗಿರ್ತಕ್ಕಂಥ ಕ್ರಿಯಾಪದಗಳ ಒಂದು ಧಾತುವನ್ನು ಕುರಿತು ನಾನು ನಿಮಗೆ ತಿಳಿಸ್ತೇನೆ. ಇಲ್ಲಿ ತಮಗೆ 2 ಅಂಕದ ಪ್ರಶ್ನೆಗಳಿಗೆ ಕೇಳ್ತಾರೆ. ಈ 3 ಕ್ರಿಯಾಪದಗಳನ್ನು ಕೊಟ್ಟು ಅದರಲ್ಲಿ 2 ಧಾತುಗಳನ್ನು ನೀವು ಬರೆಯಿರಿ ಅಂತ ಕೇಳಿರ್ತಾರೆ. ಅಲ್ಲಿ ನೀವು ಧಾತು ಯಾವುದು ಅಂತ ಕೆಲವೊಂದು ಸಾರಿ ನೀವು ಗೊಂದಲಕ್ಕೆ ಈಡಾಗ್ತೀರಿ. ಇಲ್ಲಿ ಧಾತು ಅಂದರೆ ಏನು ಅಂತಂದರೆ ಯಾವುದೋ ಒಂದು ಕ್ರಿಯಾಪದದ ಮೂಲ ರೂಪ ಅಂತ ಕರಿತೀವಿ ನಾವು, ಹೌದಾ? ಏನ್ರಿ ಮೂಲ ರೂಪ ಅಂತಂದರೆ, ಒಂದು ಕ್ರಿಯಾಪದ ರಚನೆ ಆಗಬೇಕಾದ್ರೆ ಅದು 3 ಅಂಶಗಳಿಂದ ಕೂಡಿರ್ತದೆ. ಅದು 3 ಅಂಶಗಳನ್ನು ಸೇರಿಕೊಂಡು ಏನಾಗ್ತದೆ ಅಂದರೆ ಒಂದು ಕ್ರಿಯಾಪದ ರಚನೆ ಆಗ್ತದೆ. ಅದು ಹೇಗೆ ಅಂತಂದರೆ, ಈ ಉದಾಹರಣೆಗೆ ನೋಡಿರಿ, ನೋಡುತ್ತಾನೆ ಅನ್ನುವಂಥ ಒಂದು ಕ್ರಿಯಾಪದ ಇದು, ಹೌದಾ? ಈ ನೋಡುತ್ತಾನೆ ಅನ್ನುವಂಥ ಒಂದು ಕ್ರಿಯಾಪದದಲ್ಲಿ ಪ್ರಮುಖವಾಗಿ 3 ಅಂಶಗಳು ಇದ್ದಾವೆ ಇದರಲ್ಲಿ, ಹೌದಾ? ಒಂದನೇದು ಯಾವುದು? ಇಲ್ಲಿ ನೋಡಿ, ಧಾತು ಪ್ಲಸ್ ಕಾಲವಾಚಕ ಪ್ಲಸ್ ಆಖ್ಯಾತ ಪ್ರತ್ಯಯ, ಹೌದಾ, ಈಕ್ವಲ್ ಟು ಕ್ರಿಯಾಪದ. ಅಂದ್ರೆ ಈ ಒಂದು ಕ್ರಿಯಾಪದವನ್ನು ನಾವೇನಾದರೂ ಬಿಡಿಸಿ ಬರೆದ್ರೆ ಈ ಮೂರು ತಮಗೆ ಏನಪ್ಪ ಅಂದ್ರೆ ಸಿಗ್ತವೆ, ಹೌದಾ? ಇಲ್ಲಿ ಬಿಡಿಸಿದ್ದೀನಿ ನೋಡಿ, ಇದು ನೋಡುತ್ತಾನೆ ಅನ್ನುವಂಥ ಒಂದು ಕ್ರಿಯಾಪದವನ್ನು ಬಿಡಿಸಿದ್ದೀನಿ. ನೋಡು ಪ್ಲಸ್ ಉತ್ ಪ್ಲಸ್ ಆಣೆ, ಹೌದಾ? ಇಲ್ಲಿ ನೋಡು ಅನ್ನುವಂಥದ್ದು ಪ್ರಪ್ರಥಮ ಬಾರಿಗೆ ಏನು ಬರ್ತದಲ್ಲ, ಇದೇ ಏನಪ್ಪ ಅಂದ್ರೆ ಧಾತು. ಅಂದರೆ ಇದೇ ಮೂಲ ರೂಪವನ್ನು ನಾವು ಇಟ್ಟುಕೊಂಡು ಅದನ್ನು ಬೇಕಾದ ಕಾಲಗಳಲ್ಲಿ ಆಮೇಲೆ ಲಿಂಗಗಳಲ್ಲಿಯೂ ಕೂಡ ನಾವು ಬಳಕೆ ಮಾಡ್ಕೋಬಹುದು. ಬೇರೆ ಬೇರೆ ಕ್ರಿಯಾಪದಗಳನ್ನು ಇದನ್ನು ಒಂದು ನಾವು ತಗೊಂಡು ಬೇರೆ ಬೇರೆ ಕ್ರಿಯಾಪದಗಳನ್ನು ಮಾಡಿಕೊಳ್ಳೋದಕ್ಕೋಸ್ಕರವಾಗಿ ಅನುಕೂಲ ಇರ್ತಕ್ಕಂಥ ಪದವನ್ನು ಇಲ್ಲಿ ಧಾತು ಅಂತ ಕರೀತಾರೆ, ಹೌದಾ? ಅದಕ್ಕೋಸ್ಕರವಾಗಿ ನಾವು ಈಗಾಗಲೇ ಕ್ಲಾಸ್ನಲ್ಲೂ ಕೂಡ ತಮಗೆ ಹೇಳಿರ್ತೀವಿ. ಇಲ್ಲಿ ಕೆಲವೊಂದಷ್ಟು ತಮಗೆ ಪರೀಕ್ಷೆಯಲ್ಲಿ ಅನುಕೂಲವಾಗುವಂತಹ ಕೆಲವೊಂದಷ್ಟು ಕ್ರಿಯಾಪದಗಳ ಧಾತುಗಳನ್ನು ನಾನು ನಿಮಗೆ ಇಲ್ಲಿ ಉದಾಹರಣೆಯಾಗಿ ತಿಳಿಸ್ತಾ ಇದ್ದೀನಿ. ಇಲ್ಲಿ ನೋಡಿರಿ, ಕಟ್ಟಿಸು ಕಟ್ಟು ಅಂತೇಳಿ, ಬೀಸುತ್ತಿತ್ತು ಬೀಸು, ಹೇಳಿದಾಗ ಹೇಳು, ನೋಡಿದನು ನೋಡು, ಬರೆಯುವಳು ಬರೆ, ಕಲಿಯುವರು ಕಲಿ, ಹೋದರು ಹೋಗು, ಅಳುತ್ತಿತ್ತು ಅಳು, ಬಾರಿಸುವಳು ಬಾರಿಸು, ಕೇಳಿದರು ಕೇಳು, ಎದ್ದರು ಏಳು, ಮಾಡಿದಾಗ ಮಾಡು, ಬರುತ್ತಿದ್ದರು ಬರು, ತೂಗಿದನು ತೂಗು, ಹಿಗ್ಗಿದಳು ಹಿಗ್ಗು, ನಡುಗಿದನು ನಡುಗು, ಹಿಡಿದಳು ಹಿಡಿ, ಕೊಟ್ಟಳು ಕೊಡು, ಆಮೇಲೆ ಬೆಳಗುವಳು ಬೆಳಗು, ಹೊಗಳಿದರು ಹೊಗಳು, ಸಾಕಿದರು ಸಾಕು, ಹರಡಿತು ಹರಡು, ಅಬ್ಬರಿಸಿದನು ಅಬ್ಬರಿಸು, ಪೂಜಿಸುತ್ತಿದ್ದರು ಪೂಜಿಸು, ಚಲಿಸಿದವು ಚಲಿಸು, ಬಿದ್ದಿತು ಬೀಳು, ಓದಿದನು ಓದು, ತಿಂದನು ತಿನ್ನು, ಬಂದವು ಬರು, ನಿಂತರು ನಿಲ್ಲು, ಹಾಡುವಳು ಹಾಡು, ಕುಡಿದು ಕುಡಿ, ನಲಿಯುತ್ತಾ ನಲಿ, ಓಡುವರು ಓಡು, ತೋರಿಸು ತೋರು. ಇಲ್ಲಿ ತಮಗೆ ಕೆಲವೊಂದಷ್ಟು ಪ್ರಶ್ನೆಗಳಲ್ಲಿ ಇಲ್ಲಿ ಕ್ರಿಯಾಪದಗಳಲ್ಲಿ ತಮಗೆ ಧಾತುಗಳನ್ನು ಗುರುತಿಸಲಿಕ್ಕೆ ಬಹಳ ಗೊಂದಲ ಆಗ್ತಾವೆ. ಅದರಲ್ಲಿ ಯಾವುದು ಗೊಂದಲ ಆಗ್ತಾವೆ ತಮಗೆ ಅಂತಂದರೆ ಈ ಭೂತಕಾಲ, ಅದು ಆಮೇಲೆ ಭವಿಷ್ಯತ್ ಕಾಲ, ನಾವು ವರ್ತಮಾನ ಕಾಲ ಅಂತ ಏನು ನಾವು ಕಾಲಗಳು ನೋಡ್ತೀವಲ್ಲ, ವರ್ತಮಾನ, ಭೂತ, ಭವಿಷ್ಯತ್ ಅಂತೇಳಿ. ಇಲ್ಲಿ ವರ್ತಮಾನ ಕಾಲದ ಪದಗಳು ಬಂದಲ್ಲಿ ತಮಗೇನಪ್ಪ ಅಂದ್ರೆ ನೇರವಾಗಿ ಗೊತ್ತಾಗ್ಬಿಡ್ತಾವೆ. ಆಮೇಲೆ ಭವಿಷ್ಯತ್ ಕಾಲದಲ್ಲಿ ಬಂದಿರತಕ್ಕಂಥ ಪದಗಳ ಕ್ರಿಯಾಪದಗಳಲ್ಲಿ ತಮಗೆ ಇವು ಬೇಗ ಗೊತ್ತಾಗ್ಬಿಡ್ತಾವೆ. ಆದರೆ ಇಲ್ಲಿ ಭೂತಕಾಲದ ಕೆಲವೊಂದಷ್ಟು ಪದಗಳು ಬಂದರೆ ತಮಗೆ ಗೊತ್ತಾಗೋದಿಲ್ಲ. ಅವುಗಳನ್ನು ಹೇಗೆ ಕಂಡುಹಿಡಬೇಕು ಅನ್ನೋದನ್ನು ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ಭೂತಕಾಲದ ಪದಗಳಲ್ಲಿ ಧಾತು ಗುರುತಿಸುವುದು ಅಂತೇಳಿ, ಹೌದಾ? ಕೆಲವು ಸಾರಿ ನಿಮ್ಗೆ ಇಂಥವನ್ನು ಕೇಳಿಬಿಡ್ತಾರೆ. ಅತ್ತಿತು ಸರ್, ಇಲ್ಲಿ ಅತ್ತಿತು ಅನ್ನುವಂಥ ಪದಗಳಲ್ಲಿ ಇದು ಒಂದು ಈ ಕ್ರಿಯಾಪದದಲ್ಲಿ ಇಲ್ಲಿ ಸರ್ ಹೆಂಗೆ ನಾವು ಇದನ್ನು ಧಾತುವನ್ನು ಗುರುತಿಸ್ಬೇಕ್ರಿ ಅಂತಂದಾಗ ನೀವು ಏನು ಮಾಡಬೇಕು ಅಂದ್ರೆ, ಇದು ಭೂತಕಾಲದಲ್ಲಿರ್ತಕ್ಕಂಥದ್ದು. ಇದನ್ನು ತಾವು ಏನು ಮಾಡಬೇಕು ಅಂದ್ರೆ, ಇದನ್ನು ಇದೇ ಒಂದು ಕ್ರಿಯಾಪದವನ್ನು ನೀವು ವರ್ತಮಾನ ಕಾಲದಲ್ಲಿ ಪರಿವರ್ತನೆ ಮಾಡ್ಕೊಂಬಿಡ್ಬೇಕು ಅದನ್ನು, ಹೌದಾ? ಅತ್ತಿತು, ಹೌದಾ? ಅದು ವರ್ತಮಾನ ಏನಾಗ್ತೈತೆ ರೀ, ಅದು ಅಳುತ್ತದೆ ಅಂತ ಆಗ್ಬಿಡ್ತೈತೆ. ಅಳುತ್ತದೆ ಅಂತ ನೀವು ಮಾಡ್ಕೊಂಡ್ರಿ ಅಂದ್ರೆ ಅಲ್ಲಿ ಒಂದೇ ಶಬ್ದನ ಅಳು ಅನ್ನುವಂಥದ್ದನ್ನು ಇಲ್ಲಿ ಏನಾಗ್ಬಿಡ್ತೈತೆ ಅಂದ್ರೆ ಧಾತು ಆಗಿಬಿಡ್ತೈತಿ, ಅಳು ಅನ್ನುವಂಥ ಧಾತು ಆಗಿಬಿಡ್ತೈತಿ. ಆಮೇಲೆ ನೀವು ಅದನ್ನು ಭವಿಷ್ಯತ್ ಕಾಲದಲ್ಲಿ ಕೂಡ ಮಾಡ್ಕೋಬೋದು. ಅಳುವುದು, ಅಳುವುದು ಅಂತ ನೀವು ಮಾಡ್ಕೊಂಡ್ಬಿಟ್ರೆ ಅಂದ್ರೆ ಅಳು ಅನ್ನುವಂಥದ್ದು ಏನಪ್ಪ ಅಂದ್ರೆ ನಮಗೆ ಧಾತು ಸಿಕ್ಕಿಬಿಡ್ತದೆ. ಅದಕ್ಕೆ ಭೂತಕಾಲದಲ್ಲಿರ್ತಕ್ಕಂಥ ಪದಗಳನ್ನು ತಾವು ಏನಾದರೂ ಕೂಡ ಅಲ್ಲಿ ಧಾತು ಗೊತ್ತಾಗಲಿಲ್ಲ ಅಂದ್ರೆ ಅದನ್ನು ತಾವು ಏನು ಮಾಡಬೇಕು ಅಂದ್ರೆ ಅದನ್ನು ವರ್ತಮಾನ ಕಾಲಕ್ಕಾಗಲಿ ಅಥವಾ ಭವಿಷ್ಯತ್ ಕಾಲಕ್ಕಾಗಲಿ ಪರಿವರ್ತನೆ ಮಾಡ್ಕೋಬೇಕು. ಇನ್ನೊಂದು ಉದಾಹರಣೆ ನೋಡಿ, ಈಗ ಬಂದಿತು, ಹೌದಾ ಸರ್? ಇದರಲ್ಲಿ ನಮ್ಗೆ ಗೊತ್ತಾಗೋದಿಲ್ಲ ರೀ, ಬಂದು ಬಂದಿ ಅಂತ ಏನಾಕತ್ತೀನಿ ರೀ ಅಂತ ತಾವು ಕೇಳ್ತಿರ್ತೀರಿ. ಹಂಗಲ್ಲದು. ಈಗ ಬಂದಿತ್ತು ಅನ್ನುವಂಥದ್ದು ಭೂತಕಾಲದಲ್ಲಿ ಇದ್ರ ಒಳಗಡೆ ಅಳಿಕೊಂಡಿರ್ತೈತಿ ಧಾತು. ಇದನ್ನ ನೀವು ಮಾಡಬೇಕು, ಬರುತ್ತದೆ ಅಂತೇಳಿ ವರ್ತಮಾನ ಕಾಲದಲ್ಲಿ ಇದನ್ನು ನೀವು ಬರ್ಕೊಂಡ್ಬಿಡ್ಬೇಕು. ಆವಾಗ ತಮಗೇನು ಗೊತ್ತಾಗ್ಬಿಡುತ್ತೆ, ಬರು ಅನ್ನುವಂಥದ್ದು ತಮಗೆ ಧಾತು ಸಿಕ್ಕಿಬಿಡ್ತೈತಿ. ಆಮೇಲೆ ಭವಿಷ್ಯತ್ ಕಾಲದಲ್ಲಿ ಯಾರು ಕೂಡ ಮಾಡ್ಕೋಬೋದು, ಬರುವುದು, ಹೌದಾ? ಹಿಂಗೆ ಮಾಡ್ಕೊಂಡ್ಬಿಟ್ರೆ ಏನಾಗ್ಬಿಡ್ತೈತಿ ಅಂತಂದ್ರೆ ಇಲ್ಲಿ ಬರು ಅನ್ನುವಂಥದ್ದು ತಮಗೆ ಧಾತು ಸಿಕ್ಕಿಬಿಡ್ತದೆ. ಅಂದರೆ ಇಲ್ಲಿ ತಮಗೆ ಏನಾದರೂ ಕೂಡ ಭವಿಷ್ಯತ್ ಕಾಲದಲ್ಲಿ ಮತ್ತು ವರ್ತಮಾನ ಕಾಲದಲ್ಲಿ ಈ ಒಂದು ಕ್ರಿಯಾಪದಗಳನ್ನು ಕೊಟ್ಟಿದ್ದರು ಅಂತಂದರೆ ತಮಗೆ ನೇರವಾಗಿ ಸಿಕ್ಕಿಬಿಡ್ತಾವೆ. ಅದು ಏನಾದರೂ ಭೂತಕಾಲದಲ್ಲಿ ಆ ಒಂದು ಕ್ರಿಯಾಪದ ಇತ್ತು ಅಂದ್ರೆ ತಾವು ದಯವಿಟ್ಟು ಏನು ಮಾಡಬೇಕು ಅಂದ್ರೆ ಅದನ್ನು ವರ್ತಮಾನ ಕಾಲಕ್ಕಾದರೂ ಬಳಕೆ ಮಾಡ್ಕೋರಿ, ಅಥವಾ ಭವಿಷ್ಯತ್ ಕಾಲದಲ್ಲಿ ಬರ್ಕೊಂಡು ಆ ಒಂದೇ ಶಬ್ದನ ಅದೇನಾಗಿರ್ತೈತಿ ಅಂತಂದ್ರೆ ಧಾತು ಆಗಿರ್ತೈತಿ. ದಯವಿಟ್ಟು ಬಿಟ್ಟು ಬರ್ಬೇಕು ಹೋಗ್ಬೇಡ್ರಿ. ಸರಿಯಾಗಿ ಇದನ್ನು ಇವುಗಳನ್ನು ನೀವು ಎಕ್ಸಾಂಪಲ್ಗಳು ನೋಡಿಕೊಂಡು ಪರೀಕ್ಷೆಗೆ ದಯವಿಟ್ಟು ತಾವು ರೆಡಿ ಆಗಬೇಕು. ಇಂಥ ಪ್ರಶ್ನೆಗಳು ಬಂದಾಗ ತಾವು ಸೂಕ್ಷ್ಮವಾಗಿ ಗಮನಿಸಿ ಅಂಕಗಳನ್ನು ಸರಿಯಾಗಿ ಪಡ್ಕೊಳ್ಬೇಕು. ನಮಸ್ಕಾರ.